ಈಗ ಫೈನಲ್ ಪಂದ್ಯದ ಮೊದಲ ರೇಡನ್ನ ಮಾಡಲಿಕ್ಕೆ ಈಚನಾಳ ತಂಡದ ಆಟಗಾರ ಆಗಮಿಸಿದ್ದು, ಮೊದಲ ದಾಳಿಯಲ್ಲಿ ಬೋನಸ್ ಅಂಕ ಪಡೆಯಲಿಕ್ಕೆ ಪ್ರಯತ್ನ ಮಾಡಿದ್ದು, ಉತ್ತಮವಾದ ಒಂದು ರೇಡ್ ಮಾಡುವಂತ ಮೊದಲ ಅಂಕವನ್ನ ಗಳಿಸಿಕೊಂಡಿದ್ದಾರೆ. Secure first point for his team. ಇದೀಗ ಚಾಮಲಾಪುರ ತಂಡದ ಜೆರ್ಸಿ ನಂಬರ್ ಟೂ ಆಟಗಾರ ತಮ್ಮ ತಂಡದ ಪರವಾಗಿ ಮೊದಲ ರೇಡನ್ನ ಆರಂಭಿಸಿದ್ದು, ಕಾದು ನೋಡುವ ಈ ಒಂದು ಫೈನಲ್ ಪಂದ್ಯ ವಿಜಯ ಮಾಲೆ ಫಸ್ಟ್ ಪ್ರೈಸ್ ಯಾರು? ಮೊದಲ ಒಂದು ದಾಳಿಯಲ್ಲಿ ಚಾಮಲಾಪುರ ತಂಡದವರು ಕೂಡ ತಮ್ಮ ಖಾತೆಯನ್ನ ಓಪನ್ ಮಾಡಿದರೆ. ಇದೀಗ ಅಂಕಗಳ ಬಲಾಬಲ ಒಂದು ಒಂದು. ಎರಡು ತಂಡದ ಆಟಗಾರರು ತಲಾ ಒಂದು ಅಂಕ ಪಡೆದುಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ. ಮತ್ತೆ ಎರಡು ಅಂಕಗಳು, ಎರಡು ಅಂಕ, ಸೆಕ್ಯೂರ್ಡ್ ಟೂ ಪಾಯಿಂಟ್ಸ್. ಇಸಾ ತಂಡದ ಆಟಗಾರ ಚಾಕಚಕ್ಯತೆಯಿಂದ ರೈಡ್ ಮಾಡಿ ಎರಡು ಅಂಕಗಳನ್ನು ಪಡೆದುಕೊಂಡು ಒಟ್ಟು ನಾಲ್ಕು ಅಂಕಗಳನ್ನ ತನ್ನ ತಂಡಕ್ಕೆ, ಮೂರು ಮೂರು ಅಂಕಗಳನ್ನ ಜಮಾ ಮಾಡಿದ್ದಾನೆ.
ಏ ಸರಿಲೆ ಮುಂದಕ್ಕೆ ಹಿಂದಕ್ಕ ಸರಿ.
ರೈಡ್ ಮತ್ತೊಂದು ಅಂಕ ಈಚನಾಳ ತಂಡಕ್ಕೆ. ಮತ್ತೊಂದು ಅಂಕ ಈಚನಾಳ ತಂಡದಲ್ಲಿ. ಕ್ಯಾಚರ್ ಔಟ್ ಎಂದು ನಿರ್ಣಾಯಕರು ನಿರ್ಣಯಿಸಿದ್ದಾರೆ. ಅತ್ಯಂತ ತುರುಸಿನ ಪಂದ್ಯ, ಜಿದ್ದಾಜಿದ್ದಿನ ಕಾಳಗ, ಬಲಾಢ್ಯರನ್ನು ಸೋಲಿಸಿ ಬಲಾಢ್ಯತೆಯನ್ನು ಮೆರೆಯಲು ಬಂದಿರುವಂತ ಚಾಮಲಾಪುರ ಹಾಗೂ ಈಚನಾಳ ತಂಡಕ್ಕೆ ಫೈನಲ್ ಅಲ್ಲಿ ವಿಜಯ ಲಕ್ಷ್ಮಿ, ವಿಜಯ ಮಾಲೆ ಯಾರ ಕೊರಳಿಗೆ ಬರ್ತದೆ ಕಾದು ನೋಡೋಣ. ಮತ್ತೊಂದು ಪಾಯಿಂಟ್ ಪಡೆದುಕೊಳ್ಳಲ್ಲಿ ಈಚನಾಳ ತಂಡ ಯಶಸ್ವಿಗೊಂಡಿದ್ದು, ಚಾಮಲಾಪುರ ತಂಡದ ಆಟಗಾರರು ಸರಾಗವಾಗಿ ಅಂಕಗಳನ್ನ ಧಾರೆ ಎರಿತಾ ಇದ್ದಾರೆ ಈಚನಾಳ ತಂಡಕ್ಕೆ ಅಂತ ಹೇಳ್ಬೋದು. ಮತ್ತೊಂದು ಅಂಕ ಈಚನಾಳ ತಂಡದಿಂದ ಬೋನಸ್ ಅಂಕದೊಂದಿಗೆ ನಿರ್ಗಮಿಸಿದ್ದಾನೆ ಚಾಮಲಾಪುರ ತಂಡದ. ಇದು ಈಗ ಮತ್ತೊಂದು ಪಾಯಿಂಟ್ ಆಲ್ ಔಟ್ ನೀಡುವಲ್ಲಿ ಯಶಸ್ವಿಯಾಗಿದೆ ಈಚನಾಳ ತಂಡದವರು. ಅತ್ಯಂತ ಕಡಿಮೆ ಸಮಯದಲ್ಲಿ ಅತ್ಯಂತ ಕಡಿಮೆ ಸಮಯದಲ್ಲಿ ಚಾಮಲಾಪುರ ತಂಡಕ್ಕೆ ಆಲ್ ಔಟ್ ನೀಡುವಂತ ಈಚನಾಳ ತಂಡ. ಯಾವಾಗಲೂ ನಾವು ಹೇಳುವಂತೆ ಈಚನಾಳ ತಂಡ one of the best teams of our areas. ನಮ್ಮ ಏರಿಯಾದಲ್ಲಿ ಅತ್ಯಂತ ಚಾಣಾಕ್ಷದಿಂದ ಕೂಡಿದಂತ ತಂಡ ಅಂತ ಹೇಳ್ಬೋದು.
ನಿಂತ ಆಡಬೇಡಲಿ, ಹಿಡ್ಕಂತಾರ ನಿಂತ ಆಡ.
ನಿಂತ ಆಡ್ಬೇಡಲ್ಲಿ.
ಪಂದ್ಯ ಅತ್ಯಂತ ತುರುಸಿನಿಂದ ಸಾಗುತ್ತಿದ್ದು, ಮತ್ತೊಂದು ಅಂಕ ಈಚನಾಳ ತಂಡದವರಿಗೆ.
ನಿಂತ ಆಡ್ತಾನವ.
ರೈಡರ್ ಔಟ್ ಆಗೋದ್ರ ಮೂಲಕ ಜೆರ್ಸಿ ನಂಬರ್ ಒಂಬತ್ತು ಈಚನಾಳ ತಂಡದ ಅತ್ಯುತ್ತಮ ದಾಳಿಕಾರ ಅಂತ ಹೇಳ್ಬೋದು.
ಬೋನಸ್ ಮಾಡ್ಬೇಕು.
ಯಾವುದೇ ಅಂಕವಿಲ್ಲದೆ ಅಂಕಣಕ್ಕೆ ವಾಪಸ್ ಆಗಿದ್ದಾರೆ. ಮತ್ತೊಂದು ಅಂಕ ಈಚನಾಳ ತಂಡಕ್ಕೆ.
ಇಲ್ಲ, ಬೋನಸ್ ಮಾಡೋದು.
ಅಂಕಗಳ ಸುರಿಮಳೆ, ಇದೂ ತನ ಮಳೆ ಬಂದು ನಿಂತು ಇದೀಗ ಅಂಕಗಳ ಮಳೆ ಸುರಿಮಳೆ ಈಚನಾಳ ತಂಡದವರಿಗೆ. ಮತ್ತೊಂದು ಅಂಕ. ಮಳೆ ಬರುವ ಹಾಗೆ ಅಂಕಗಳು ಕೂಡ ಈಚನಾಳ ತಂಡಕ್ಕೆ ಸರಾಗವಾಗಿ ಬರ್ತಾ ಇದ್ದಾವೆ. ಎಫರ್ಟ್ಲೆಸ್ ಎಫರ್ಟ್ಲೆಸ್ ಆಗಿ ಅಂಕ ಪಡೆದಿದ್ದಾರೆ. ಕೊನೆಗೂ ಚಾಮಲಾಪುರ ತಂಡದವರು ಒಂದು ಅಂಕವನ್ನ ಪಡೆದುಕೊಳ್ಳಲು ಯಶಸ್ವಿಯಾಗಿದ್ದು,
ಆಟ ಸಂಬಂಧ ಕಬಡ್ಡಿ ಅದು. ಎಲ್ಲಾರ ಅವ್ರಿಗೆ ಮಕನ ಪಟ್ನೆ ಹಿಡ್ಕೊಂಡು ಹೋಗ್ತಾರೆ.
ಮತ್ತೊಂದು ಅಂಕ ಪಡೆದುಕೊಂಡಿದ್ದಾರೆ ಚಾಮಲಾಪುರ ತಂಡದವರು. ಬೋನಸ್ ಪಾಯಿಂಟ್ ಪಡೆದುಕೊಳ್ಳಲು ಈಚನಾಳ ತಂಡದವರು ಯಶಸ್ವಿಯಾಗಿದ್ದಾರೆ. ಎರಡು ಅಂಕಗಳು. ಅತ್ಯುತ್ತಮವಾದ ದಾಳಿ ಅಂತ ಹೇಳ್ಬೋದು. ಟ್ಯಾಕಲ್ ಮಾಡಲು.
ಅವರು ಇಪ್ಪತ್ತೆರಡು, ಇವರು ಇಪ್ಪತ್ತೈದು. ಯಾರು ಆರು ನೀ ನಿಂತಿಯಲ್ಲ ಅಂತ ಗಂಡಸರ ಗಂಡಸ.
ಹೌದು, ಶಬಾಷ್, ತ್ರೀ ಪಾಯಿಂಟ್ಸ್. ಹೈ ಪ್ಲೇಯರ್ ಬಸವರಾಜ್ ಅತ್ಯುತ್ತಮ ದಾಳಿಕಾರ. ಈಗಾಗಲೇ ಹಲವು ಮನೋಜ್ ಹೆಸರು ಮನೋಜ್ ಮನೋಜ್ ಜೆರ್ಸಿ ನಂಬರ್ ನಾಲ್ಕು. ಅಫಿಷಿಯಲ್ ಟೈಮ್ ಔಟ್. ಆಟಗಾರನ ಸ್ವಲ್ಪ ಚಾಮಲಾಪುರ ತಂಡದಲ್ಲಿ ಕೂಡ ಘಟಾನುಘಟಿ ಆಟಗಾರರಿರುವುದರಿಂದ ಯಾವುದೇ ಸಮಯದಲ್ಲಿ ಅವರು ಕಮ್ಬ್ಯಾಕ್ ಮಾಡಬಹುದು. ಡಿಫೆಂಡರ್ ಔಟ್, ಸ್ವಲ್ಪ ಡಿಫೆಂಡರ್ ಸ್ವಲ್ಪ ಮತ್ತೊಂದು ಅಂಕ ಚಾಮಲಾಪುರ ತಂಡಕ್ಕೆ. ಮತ್ತೊಮ್ಮೆ ಒಂಬತ್ತು. ಮತ್ತೊಂದು ಅಂಕ ಈಚನಾಳ ತಂಡದ ಆಟಗಾರರಿಗೆ.
Raider out. Jersey number ಎಪ್ಪತ್ತೇಳು ಇವರಿಂದ ಭರ್ಜರಿ ದಾಳಿ, ಆದರೆ ಯಾವುದೇ ಅಂಕವಿಲ್ಲ. ಜೆರ್ಸಿ ನಂಬರ್ ಜೀರೋ ಐದು ಉತ್ತಮ ದಾಳಿಯನ್ನು ಮಾಡ್ತಾ ಇದ್ದಾರೆ, ಆದರೆ ಯಾವುದೇ ಅಂಕವಿಲ್ಲ.
ಈಚನಾಳ ತಂಡದ ಜೀರೋ ಫೈವ್ ಜೆರ್ಸಿ ಆಟಗಾರರಿಂದ ಉತ್ತಮ ದಾಳಿ, ಆದರೆ ಯಾವುದೇ ಅಂಕವಿಲ್ಲ. Raider out.
Each out, red out. Both team captain, remaining four minutes.
ಇನ್ನು ನಾಲ್ಕು ನಿಮಿಷಗಳು ಮಾತ್ರ ಬಾಕಿ ಉಳಿದಿದ್ದು, ಈಚನಾಳ ತಂಡದ ಸದಸ್ಯರು ಉತ್ತಮ ದಾಳಿಯನ್ನು ಮಾಡ್ತಾ ಇದ್ದಾರೆ. ನಂಬರ್ ನೈನ್ ಜೆರ್ಸಿ ತಂಡದ ಸದಸ್ಯರು ಎರಡು ಅಂಕಗಳು.
One plus three point Ichnal. Both team captains, remaining three minutes. Bonus plus one point Ichnal. One point.
ಚಾಮಲಾಪುರ್ ತಂಡದಿಂದ ಒಂದು ಅಂಕ.
ಏ ಸುಮ್ಮನೆ ಕುಂದ್ರಬೇಕು, ಏನು ಮುಟ್ಬಿಡ ವೈರ್ ಇದು ಇಲ್ಲಿ. ಹ್ಞೂ, ವೈರ್ ಅದಾವ ಗಾಡಿ, ಏನು ಮುಟ್ಬೇಡ. ಅದು ಇದು ಅದು.
Both team captains, last two minutes.
ಕೊನೆಯ ಎರಡು ನಿಮಿಷಗಳು ಮಾತ್ರ ಬಾಕಿ ಉಳಿದಿದ್ದು, ಪ್ರಥಮ ಸ್ಥಾನ ಪಡೆಯುವಲ್ಲಿ ಚಾಮಲಾಪುರ್ ತಂಡ ಹರಸಾಹಸ ಪಡಬೇಕಾಗಿದೆ. ಎರಡು ಅಂಕಗಳನ್ನು ಪಡೆದುಕೊಂಡಿದೆ. ಮತ್ತೊಮ್ಮೆ ಜೆರ್ಸಿ ನಂಬರ್ ಒಂಬತ್ತು ಉತ್ತಮ ದಾಳಿಯನ್ನು ಮಾಡ್ತಾ ಇದ್ದಾರೆ, ಆದ್ರೆ ಯಾವುದೇ ಅಂಕವಿಲ್ಲ.
ಉತ್ತಮ ಪ್ರದರ್ಶನ ನೀಡ್ತಾ ಇದ್ದಾರೆ.
One point Ichanal.
ಒಂದು ಅಂಕವನ್ನ ಈಚನಾಳ ತಂಡ ಮತ್ತೊಂದು ಸಾರಿ ಬ- ಪಡೆದುಕೊಂಡಿರುತ್ತದೆ.
One point Ichanal. Run out.
Raider out ಆಗಿದ್ದಾರೆ.
One
ಕೊನೆಯ ಒಂದು ಕ್ಷಣದಲ್ಲಿ ಚಾಮಲಾಪುರ ತಂಡ ಮ್ಯಾಜಿಕ್ ಮಾಡುತ್ತಾ ಎಂಬುದನ್ನು ಕಾದು ನೋಡಬೇಕಾಗಿದೆ.
point Ichanal. Catcher out.
ಮತ್ತೊಂದು ಅಂಕವನ್ನ ಪಡೆಯಲು ಯಶಸ್ವಿಯಾಗಿದೆ ಚಾಮಲಾಪುರ, ಸಾರಿ, ಈಚನಾಳ ತಂಡ.
One point Chamlapur.
ಒಂದು ಅಂಕವನ್ನ ಪಡೆಯಲಿ ಚಾಮಲಾಪುರ ತಂಡ ಯಶಸ್ವಿಯಾಗಿದೆ.